Odisha के पुरी में होने वाली रथ यात्रा तो अपने आप में अद्भुत होती है। जब मैं गुजरात में था तो मुझे अहमदाबाद में होने वाली विशाल रथ यात्रा में शामिल होने का अवसर मिलता था। इन रथ यात्राओं में जिस तरह देश भर के हर समाज, हर वर्ग के लोग उमड़ते हैं, वो अपने आप में बहुत अनुकरणीय है। ये आस्था के साथ ही एक भारत श्रेष्ठ भारत का भी प्रतिबिंब होती है। इस पावन पुनीत अवसर पर आप सभी को मेरी ओर से बहुत बहुत शुभकामनाएं। मेरी कामना है भगवान jagannath सभी देशवासियों को अच्छे स्वास्थ्य और सुख समृद्धि का आशीर्वाद प्रदान।
ಈ ರಥಯಾತ್ರೆಯನ್ನ ನೋಡೋದಕ್ಕೆ ಭಕ್ತರು ದೇಶದ ಮೂಲೆ ಮೂಲೆಯಿಂದ ಇಲ್ಲಿಗೆ ಬರ್ತಾರೆ. ಈ ಸಂದರ್ಭದಲ್ಲಿ ಪುರಿ ಜಗನ್ನಾಥನ ರಹಸ್ಯದ ಬಗ್ಗೆ ಒಂದು ವಿಶೇಷವಾದ ವಿಚಾರವನ್ನ ನಿಮಗೆ ನಾನೀಗ ತಿಳಿಸ್ತಾ ಇದ್ದೀನಿ. ಪುರಿ ಜಗನ್ನಾಥ ದೇಗುಲವನ್ನ ಭಾರತದ ಪವಿತ್ರ ದೇಗುಲಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. ಈ ದೇಗುಲದ ಸಂಬಂಧಿಸಿದ ಅನೇಕ ಕಥೆಗಳನ್ನ ನೀವೀಗಾಗ್ಲೇ ಕೇಳಿರ್ತೀರಾ. ಅದರಲ್ಲಿ ಒಂದು ಶ್ರೀಕೃಷ್ಣನ ಹೃದಯ ಮಿಡಿಯುವಂತಹ ಕತೆ ಇದೆ. ಇದರ ಹಿಂದೆ ಅನೇಕ ಪೌರಾಣಿಕ ಕಥೆಗಳು ಕೂಡ ಇದೆ. ಈ ಧಾಮ ವಿಷ್ಣುವಿನ ಒಂದು ರೂಪವಾದ jagannatha ಪ್ರಭುವಿಗೆ ಸಮರ್ಪಿತವಾಗಿದೆ. ಜಗನ್ನಾಥನೊಂದಿಗೆ ಸಹೋದರಿ ಸುಭದ್ರ ಮತ್ತು ಸಹೋದರ ಬಲರಾಮ ಕೂಡ ಈ ಸ್ಥಳದಲ್ಲಿ ವಾಸವಾಗಿದ್ದಾರೆ. ಈ ದೈವಿಕ ಸ್ಥಳದಲ್ಲಿ ಭಕ್ತರ ಎಲ್ಲಾ ಆಸೆಗಳು ಈಡೇರುತ್ತೆ ಅಂತ ನಂಬಲಾಗಿದೆ. ಭಗವಾನ್ ಜಗನ್ನಾಥನ ರಥಯಾತ್ರೆ ಶುರುವಾಗಿರೋದ್ರಿಂದ ಈ ಕ್ಷೇತ್ರದ ಬಗ್ಗೆ ಕೆಲವೊಂದಿಷ್ಟು ವಿಶೇಷವಾದ ಕುತೂಹಲ ಭರಿತ ಮಾಹಿತಿಯನ್ನ ನಿಮಗೆ ಕೊಡ್ತಾ ಇದ್ದೀವಿ. ಶ್ರೀಕೃಷ್ಣನ ಹೃದಯ ಇಲ್ಲಿ ಇಂದಿಗೂ ಮಿಡಿಯುತ್ತೆ ಅಂತ ಹೇಳಲಾಗುತ್ತೆ. ಯಾಕೊತ್ತಾ? ಧಾರ್ಮಿಕ ನಂಬಿಕೆಗಳು ಮತ್ತು ಪುರಾಣಗಳ ಪ್ರಕಾರ ಭಗವಾನ್ ಕೃಷ್ಣನ ಹೃದಯ ಇಂದಿಗೂ jagannath ಧಾಮದಲ್ಲಿ ಮಿಡಿಯುತ್ತೆ. ಶ್ರೀಕೃಷ್ಣ ತನ್ನ ದೇಹವನ್ನ ತ್ಯಾಗ ಮಾಡಿದಾಗ ಅವನನ್ನ ಪಾಂಡವರು ದಹನ ಮಾಡಿದ್ರಂತೆ. ದೇಹವನ್ನ ಸುಟ್ಟ ನಂತರವೂ ಕೃಷ್ಣನ ಹೃದಯ ಉರಿಯದೆ ಹಾಗೆ ಉಳಿಯುತ್ತೆ. ಇದರಿಂದ ಪಾಂಡವರು ಹೃದಯವನ್ನ ಪವಿತ್ರ ನದಿಗೆ ಹಾಕಿದ್ರಂತೆ. ಶ್ರೀಕೃಷ್ಣನ ಹೃದಯ ನೀರಿನಲ್ಲಿ ಹರಿಯುತ್ತಾ ಮರದ ದಿಮ್ಮಿಯ ರೂಪವನ್ನ ತೆಗೆದುಕೊಳ್ತು ಅಂತ ಹೇಳಲಾಗುತ್ತೆ. ಇದನ್ನ ಶ್ರೀಕೃಷ್ಣ ರಾಜ ಇಂದ್ರದ್ಯುಮ್ನನಿಗೆ ಕನಸಿನಲ್ಲಿ ತಿಳಿಸ್ತಾನಂತೆ. ನಂತರ ರಾಜ jagannatha, ಬಲಭದ್ರ ಮತ್ತು ಸುಭದ್ರ ವಿಗ್ರಹಗಳನ್ನ ಮರದ ದಿಮ್ಮಿಯಿಂದ ಮಾಡೋ ನಿರ್ಮಾಣ ಕಾರ್ಯವನ್ನ ವಿಶ್ವಕರ್ಮರಿಗೆ ನಿರ್ವಹಿಸಿದ್ರಂತೆ. ಹೀಗಾಗಿ ಇಂದಿಗೂ ಇಲ್ಲಿನ ವಿಗ್ರಹದಲ್ಲಿ ಶ್ರೀಕೃಷ್ಣನ ಹೃದಯ ಮಿಡಿಯುತ್ತಿದೆ ಅಂತ ಹೇಳಲಾಗತ್ತೆ. jagannath ಧಾಮದಲ್ಲಿರುವ ಮೂರು ವಿಗ್ರಹಗಳು ಅಪೂರ್ಣ ಪ್ರತಿಮೆಯನ್ನ ತಯಾರಿಸೋಕು ಮೊದಲು ದೇವಶಿಲ್ಪಿ ವಿಶ್ವಕರ್ಮರು ರಾಜ ಇಂದ್ರದ್ಯುಮ್ನನ ಮುಂದೆ ವಿಗ್ರಹಗಳನ್ನ ತಯಾರಿಸೋ ಸ್ಥಳಕ್ಕೆ ಯಾರೂ ಬರಬಾರದು, ಯಾರಾದ್ರೂ ಒಳಗ್ ಬಂದ್ರೆ ವಿಗ್ರಹಗಳ ನಿರ್ಮಾಣ ಕಾರ್ಯವನ್ನ ನಿಲ್ಲಿಸಲಾಗುತ್ತೆ ಅಂತ ಷರತ್ತು ವಿಧಿಸಿದ್ರಂತೆ. ಬೇಗನೆ ವಿಗ್ರಹಗಳನ್ನ ನೋಡೋ ಹಂಬಲದಲ್ಲಿದ್ದ ರಾಜ ತಕ್ಷಣವೇ ಭಗವಾನ್ ವಿಶ್ವಕರ್ಮನ ಮಾತುಗಳನ್ನ ಒಪ್ಕೊಂಡಂತೆ. ಇದರ ನಂತರ ವಿಶ್ವಕರ್ಮ ಆ ವಿಗ್ರಹಗಳನ್ನ ತಯಾರಿಸೋ ಕೆಲಸವನ್ನ ಶುರು ಮಾಡ್ತಾರೆ. ವಿಶ್ವಕರ್ಮರು ಮಾಡುತ್ತಿದ್ದ ಈ ದೈವಿಕ ಕಾರ್ಯದ ಶಬ್ದ ಬಾಗಿಲಿನ ಹೊರಗೂ ಕೇಳಿಸ್ತಾ ಇತ್ತು. ಆ ಶಬ್ದವನ್ನ ರಾಜನು ಪ್ರತಿದಿನ ಕೇಳಿ ತೃಪ್ತನಾಗ್ತಾ ಇದ್ದ. ಆದ್ರೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಶಬ್ದ ಬರೋದೇ ನಿಂತು ಹೋಯ್ತಂತೆ. ಇದರಿಂದ ರಾಜ ಇಂದ್ರದ್ಯುಮ್ನ ವಿಗ್ರಹಗಳ ಕಾರ್ಯ ಪೂರ್ಣವಾಗಿರಬಹುದು, ಹಾಗಾಗಿ ಶಬ್ದ ಬರ್ತಾ ಇಲ್ಲ ಅಂತ ಅಂದ್ಕೊಳ್ತಾನೆ. ಈ ತಪ್ಪು ತಿಳುವಳಿಕೆಯಲ್ಲಿ ಬಾಗಿಲನ್ನ ತೆರೀತಾರೆ. ಷರತ್ತಿನ ಪ್ರಕಾರ ಬಾಗಿಲು ತೆರೆದ ಕೂಡಲೇ ವಿಶ್ವಕರ್ಮ ದೇವರು ಅಲ್ಲಿಂದ ಕಣ್ಮರೆಯಾದ್ರು. ಆದರೆ ಪ್ರತಿಮೆಗಳು ಇನ್ನೂ ಸಿದ್ಧವಾಗಿರಲಿಲ್ಲ. ಅಂದಿನಿಂದ ಈ ವಿಗ್ರಹಗಳು ಅಪೂರ್ಣವಾಗಿವೆ ಮತ್ತು ಈ ಮೂರು ವಿಗ್ರಹಗಳಿಗೆ ಕೈ ಮತ್ತು ಕಾಲುಗಳಿಲ್ಲ ಅಂತ ಜನ ಹೇಳ್ತಾರೆ. ಇನ್ನೊಂದು ಆಶ್ಚರ್ಯಕರ ವಿಷಯ ಏನ್ ಗೊತ್ತಾ? ಈ ದೇಗುಲ ಬಂಗಾಳ ಕೊಲ್ಲಿಯ ಬಳಿಯೇ ಇದೆ. ದೇಗುಲದ ಹತ್ರ ಬರ್ತಾ ಇದ್ದ ಹಾಗೆ ಸಮುದ್ರಗಳ ಅಲೆಗಳ ಶಬ್ದ ಕೇಳಿ ಬರುತ್ತೆ. ಆದ್ರೆ ವಿಶೇಷ ಅಂದ್ರೆ ಈ ದೇಗುಲದ ಅಂಗಳಕ್ಕೆ ಕಾಲಿಡ್ತಾ ಇದ್ದ ಹಾಗೆ ಸಮುದ್ರದ ಶಬ್ದವೇ ಕೇಳಿ ಬರೋದಿಲ್ಲ. ಇದು ಅಚ್ಚರಿಯ ವಿಷಯ. ಅಲ್ಲದೆ ಈ ಜಾಗ ನೋ ಫ್ಲೈ ಝೋನ್. ಅಂದ್ರೆ puri jagannath ಮಂದಿರದ ಮೇಲೆ ಯಾವುದೇ ಫ್ಲೈಟ್, ಏರೋಪ್ಲೇನ್ ಆಗ್ಲಿ ಅಥವಾ ಡ್ರೋನ್ ಯಾವುದೂ ಹಾರಾಡುವಂತಿಲ್ಲ. ಕಾರಣ, ಗೋಪುರಕ್ಕಿಂತ ಮೇಲೆ ಯಾವುದೂ ಹೋಗುವಂತಿಲ್ಲ.
ಆದ್ರೆ ಪ್ರಕೃತಿಯನ್ನ ನಾವು ಎಂದಿಗೂ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ? ಆದ್ರೂ ಆಶ್ಚರ್ಯ ಅನ್ನೋ ಹಾಗೆ ಇಲ್ಲಿ ಗೋಪುರದ ಮೇಲಿನಿಂದ ಯಾವುದೇ ಪಕ್ಷಿಗಳು ಹಾರಾಡುವುದೂ ಇಲ್ಲ. ಇದು ಹೇಗ್ ಸಾಧ್ಯ ಅನ್ನೋದು ಇಂದಿಗೂ ನಿಗೂಢ. ಈ ದೇಗುಲದ ಮತ್ತೊಂದು ಅಚ್ಚರಿ ಅಂದ್ರೆ ಇಲ್ಲಿ ದೇವರಿಗೆ ನೈವೇದ್ಯವನ್ನ ಏಳು ಮಡಿಕೆಗಳಲ್ಲಿ ಬೇಯಿಸಲಾಗುತ್ತಂತೆ. ಏಳು ಮಡಿಕೆಗಳನ್ನ ಒಂದರ ಮೇಲೆ ಒಂದರಂತೆ ಇಟ್ಟು ಕೆಳಗಡೆಯಿಂದ ಕಟ್ಟಿಗೆ ಹಾಕಿ ಬೆಂಕಿಯನ್ನ ಇಡಲಾಗತ್ತೆ. ಆಶ್ಚರ್ಯ ಅಂದ್ರೆ ಮೇಲೆ ಇಟ್ಟ ಮಡಕೆಯನ್ನ ಮೊದಲು ಬೇಯುತ್ತೆ, ನಂತರ ಅದರ ಕೆಳಗಿನದ್ದು, ನಂತರ ಅದರ ಕೆಳಗಿನದ್ದು, ಹೀಗೆ ಎಲ್ಲ ಮಡಿಕೆಗಳಲ್ಲಿ ನೈವೇದ್ಯ ತಯಾರಾಗತ್ತೆ. ಇಲ್ಲಿನ ನಂಬಿಕೆ ಪ್ರಕಾರ ಪ್ರತಿದಿನ ಶ್ರೀ ಲಕ್ಷ್ಮೀ ದೇವಿ ಬಂದು ಇಲ್ಲಿ ಅಡುಗೆ ತಯಾರಿಸ್ತಾಳಂತೆ. ಹೀಗಾಗಿ ಇಲ್ಲಿ ಯಾವತ್ತೂ ಭಕ್ತರು ಅನ್ನ ಸಿಗದೆ ಹೋಗಿಲ್ಲ. ಜೊತೆಗೆ ಒಂದು